ಇಂದಿನ ತಂತ್ರಜ್ಞಾನದ ಯುಗದಲ್ಲಿ ಬರಹಗಾರರ ಸಂಖ್ಯೆ ಕ್ಷೀಣಿಸ್ತಾ ಇದ್ದು, ಹೊಸ ಬರಹಗಾರರಿಗೆ ಪ್ರೋತ್ಸಾಹ ಮತ್ತು ದಾನಿಗಳ ಸಹಕಾರದ ಅಗತ್ಯವಿದೆ ಎಂದು ಸಮಾಜ ಸೇವಕ ಅವರೆ ಮಾದಂಡ ಶರಣ್ ಪೂಣಚ್ಚ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಹೊಸ ವರ್ಷದ ಪ್ರಯುಕ್ತ ಕೊಡವ ಮಕ್ಕಡ ಕೂಟದ 123ನೇ ಪುಸ್ತಕ ಹಾಗೂ ಲೇಖಕಿ ಕರವಂಡ ಸೀಮಾ ಗಣಪತಿಯವರ ಮೂರನೇ ಪುಸ್ತಕ ನೊಂದ ಜೀವ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಾಮಾಜಿಕ ಜಾಲತಾಣಗಳು ಪ್ರಭಾವ ಬೀರಿರುವ ಈ ಯುಗದಲ್ಲಿ ಬರಹಗಾರರನ್ನು ಗುರುತಿಸುವುದು ಅಪರೂಪವೆನಿಸಿದೆ. ಪರಿಸ್ಥಿತಿ ಹೀಗಿದ್ರೂ ಲೇಖಕಿ ಕರವಂಡ ಸೀಮಾ ಗಣಪತಿಯವರು ತಮ್ಮ ಕಾರ್ಯದ ನಡುವೆಯೂ ಪುಸ್ತಕವನ್ನು ಹೊರತಂದಿದ್ದಾರೆ. ಆ ಮೂಲಕ ಲೇಖಕರಿಗೆ ತಾಳ್ಮೆ ಮುಖ್ಯ ಎಂಬುದನ್ನು ಸಮಾಜಕ್ಕೆ ತೋರಿಸಿಕೊಟ್ಟಿದ್ದಾರೆ ಎಂದರು.
ಸೀಮಾ ಗಣಪತಿಯವರು ಬರೆದಿರ್ತಕ್ಕಂಥ ಒಂದು ಎರಡನೇ ಪುಸ್ತಕ ಅಂತ, ಮೂರನೇ ಪುಸ್ತಕ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಡಿಜಿಟಲ್ ಮಾಧ್ಯಮದ ಮೂಲಕ ಇವಾಗ ನೋಡೋದೆಲ್ಲ ನಾವು ಡಿಜಿಟಲ್ ಯುಗಕ್ಕೆ ಹೋಗಿದ್ದೀವಿ. ಬಟ್ ಈಗ 123ನೇ ಪುಸ್ತಕ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಈ ತಿಂಗಳಲ್ಲಿ ಇನ್ನೂ 124, 125ನೇ ಪುಸ್ತಕವನ್ನು ಬಿಡುಗಡೆ ಮಾಡ್ತೀನಿ ಅಂತ ಅಯ್ಯಪ್ಪನವರು ಹೇಳಿದರು. ಇದ್ರ ಹಿಂದೆ ಇರತಕ್ಕಂಥ ಶ್ರಮ ಏನಿದೆ, ಈ ಬುಕ್ ಬರಿಬೇಕು ಅಂದರೆ, ಈ ಪುಸ್ತಕ ಬರಿಬೇಕಂದ್ರೆ ಲೇಖಕರಿಗೆ ಅದು ಎಷ್ಟು ಪ್ರೋತ್ಸಾಹ ಬೇಕು, ಅವರಿಗೆ ಒಂದು ತಾಳ್ಮೆ ಇರಬೇಕು ಅನ್ನೋದು ಈ ಪುಸ್ತಕ ಮೂಲಕ ಇವರು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡತಕ್ಕಂಥ ಒಂದು ವಿಚಾರದಲ್ಲಿ ಈ ಲೇಖಕರನ್ನು ಗುರುತಿಸಿ ಈ ವೇದಿಕೆಯಲ್ಲಿ ಕರೆತಂಥ ಈ ಮಕ್ಕಳ ಕೂಟದ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ತುಂಬು ಹೃದಯದ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮಾಧ್ಯಮ, ಡಿಜಿಟಲ್ ಮೀಡಿಯಾ ಮತ್ತು ಇವಾಗ ಇರ್ತಕ್ಕಂಥ ಸೋಷಿಯಲ್ ಇದಿರೋದ್ರಿಂದ ಈ ಲೇಖಕನ ಗುರುತಿಸೋದು ದೊಡ್ಡ ವಿಷಯ ಹೇಳಬೇಕು. ಯಾಕಂದರೆ ಇದು ಕೊಡವ ಸಮುದಾಯಕ್ಕೆ ಅಲ್ಲ, ಎಲ್ಲ ಸಮುದಾಯಕ್ಕೂ ಒಂದು ಮಾದರಿ ಆಗಬೇಕು. ಲೇಖಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪುಸ್ತಕಗಳನ್ನು ಬರೆದು ಸಮಾಜದ ಒಳ್ಳೆಯದಕ್ಕೆ ಗುರುತಿಸುವಂಥ ಕೆಲಸದಲ್ಲಿ ಎಲ್ಲ ಲೇಖಕರು ಆಗಬೇಕು ಅನ್ನೋದು ಈ ವೇದಿಕೆ ಮೂಲಕ, ಮಾಧ್ಯಮ ಮಿತ್ರಗಳ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಪಟು ತಾತಪಂಡ ಜ್ಯೋತಿ ಸೋಮಯ್ಯ ಅವರು ಮಾತನಾಡಿ, ತಮ್ಮ ಕಾರ್ಯಚಟುವಟಿಕೆಯ ನಡುವೆಯೂ ಕಾದಂಬರಿ ಬರೆದು ಓದುಗರ ಮುಂದಿಡುವುದು ಸವಾಲಿನ ಕೆಲಸ. ಓದುಗರ ಸಂಖ್ಯೆ ಕಡಿಮೆ ಇದ್ದರೂ ದಾನಿಗಳು ಲೇಖಕರಿಗೆ ಪ್ರೋತ್ಸಾಹ ನೀಡ್ತಾ ಇರುವುದು ಶ್ಲಾಘನೀಯವೆಂದರು.
ಚಿಕ್ಕವಳಿಂದಲೇ ಕಾದಂಬರಿ ಓದ್ತಾ ಇದ್ದೆ. ನನಗೆ ಈಗಲೂ ನೆನಪಿರೋದು ಉಷಾ ನವರತ್ನ ರಾವ್ ಅವರು ಬರಿತಾ ಇದ್ದಂತಹ ಕಾದಂಬರಿಗಳು. ಆವಾಗಲೇ ನಾನು ಓದ್ತಾ ಇದ್ದೆ. ಇವಾಗ ಟೈಮ್, ಸಮಯ ಸಿಗೋದಿಲ್ಲ, ಹಾಗಾಗಿ ಓದಲಿಕ್ಕೆ ಸ್ವಲ್ಪ ಕಷ್ಟ. ಆದರೂ ಬರೆಯುವವರ ಬಗ್ಗೆ ಸ್ವಲ್ಪ ಹೇಳಬೇಕು. ಸೀಮಾ ಅವರನ್ನ ನನಗೆ ಪರಿಚಯ ಆಗಿರೋದು 2 ವರ್ಷದ ಹಿಂದೆ. ಅವರನ್ನು ಆನಂತರ ನಾನು ನೋಡ್ತಾ ಇದ್ದೇನೆ, ತುಂಬ ಬ್ಯುಸಿ ಲೇಡಿ. ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದಾರೆ, ಆಲ್ ಇಂಡಿಯಾ ರೇಡಿಯೋದಲ್ಲಿ ಹೋಗಿ ನ್ಯೂಸ್ ಓದ್ತಾರೆ. ಹಾಗೆ ಪ್ರತಿಯೊಂದು ಕೆಲಸದಲ್ಲೂ ಸಹ ಅಷ್ಟೊಂದು ಬ್ಯುಸಿಯಾಗಿರುವ ಸೀಮಾ ಅವರು ಒಂದು ಕಾದಂಬರಿ ಬರೆದಿದ್ದು ಅಂತ ಹೇಳುವಾಗ ನನಗೆ ಆಶ್ಚರ್ಯ ಆಯಿತು. ಯಾಕೆಂತ ಹೇಳಿದರೆ, ಸಂಕಲನ, ಕವನ ಸಂಕಲನ ಬರೆಯೋದಾದರೆ ಒಂದು ಚಿಕ್ಕ ಚಿಕ್ಕ ಒಂದು ಸ್ಟಾಪ್ ಸಿಕ್ಕುವಂತಹ ಒಂದು ಚಿಕ್ಕ ಕೆಲವು ಗೆರೆಗಳಲ್ಲಿ ಬರೆಯುವಂಥದ್ದು ಇರ್ಬೋದು. ಆದರೆ ಒಂದು ಕಾದಂಬರಿ ಬರಿಬೇಕಾದ್ರೆ ಅಷ್ಟು ಟೈಮ್ ಬೇಕು, ಅದರ ಬಗ್ಗೆ ಮುಂದೆ ಏನು ಬರಿಬೇಕು ಅಥವಾ ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಬರಿಬೇಕಾಗುತ್ತೆ. ಕೊನೆಗೆ ಅದನ್ನು ನಿಲ್ಲಿಸುವಲ್ಲೂ ಕೂಡ ಸರಿಯಾಗಿ ನಿಲ್ಲಿಸಿದ್ರೇ ಆ ಓದುಗರಿಗೆ ಒಂದು ಖುಷಿಯಾಗುತ್ತೆ, ಓದಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಇಂಥ ಒಂದು ಕಾದಂಬರಿಗಾರ್ತಿ ಅವರಿಗೆ ಒಂದು ಅವರ ಕಾದಂಬರಿಯನ್ನು ಬರೆಯಲು ಪ್ರೋತ್ಸಾಹ ಕೊಡ್ತಾ ಇರುವಂತಹ ಬೊಳ್ಳಜಿರ ಅಯ್ಯಪ್ಪನವರು, ಅವರು ಈಗ ಮೂರು ಪುಸ್ತಕವನ್ನು ಕೂಡ ಅವರೇ ಬಿಡುಗಡೆ ಮಾಡಲಿಕ್ಕೆ ಸಹಾಯ ಮಾಡಿದವರು. ಹಾಗೆಯೇ ಇಲ್ಲಿ ಕುಳಿತಿರುವಂತಹ ದಾನಿಗಳು, ನಿಜವಾಗ್ಲೂ ನನಗೆ ತುಂಬ ಹೆಮ್ಮೆ ಆಗ್ತಾ ಇರುತ್ತೆ, ನಮ್ಮಲ್ಲಿ ಎಷ್ಟೊಂದು ದಾನಿಗಳಿದ್ದಾರೆ. ಈಗ ಪುಸ್ತಕ ಅಂದರೆ 123 ಪುಸ್ತಕ, ಇದು 23ನೇ ಪುಸ್ತಕಕ್ಕೆ ಎಷ್ಟೊಂದು ದಾನಿಗಳು. ನಾನು ಇದು ಮೂರನೇ ಬಾರಿ ಬರ್ತಾ ಇರೋದು, ಎಲ್ಲ ಹೊಸ ಹೊಸ ದಾನಿಗಳನ್ನು ನೋಡ್ತೇನೆ. ಅದು ಅವರನ್ನು ಒಗ್ಗೂಡಿಸಿ
ಈಗ ಬರ್ತಾ ಇರೋದು 123ನೇ ಪುಸ್ತಕಕ್ಕೆ. ಬೊಳ್ಳಜಿರ ಅಯ್ಯಪ್ಪ ಮತ್ತು ಅವರ ಸಹಪಾಠಿ ಕರುಣ್ ಅವರಿಗೆ ನಾನು ನಿಜಕ್ಕೂ ಅವರು ಮಾಡಿದಂತಹ ಒಂದು ಈ ಕಾರ್ಬಾರು, ಇಷ್ಟು ದೊಡ್ಡ ಕಾರ್ಬಾರಿಗೆ ನಾನು ನಮ್ಮ ಎಲ್ಲರ ಪರವಾಗಿ, ನಮ್ಮ ಯಾರೆಲ್ಲ ಬರೀತಾರೆ, ಪುಸ್ತಕ ಬರೀತಾರೆ, ಅವ್ರನ್ನೆಲ್ಲ ಹುಡುಕಿ ಅವರಿಗೆ ಸರಿಯಾದ ಡೊನೇಷನ್ಸನ್ನು, ಪುನಃ ಆ ಡೊನೇಷನ್ಸ್ ಹಿಂದೆ ಎಷ್ಟು ಓಡಾಡಬೇಕು ಅಂತ ಹೇಳ್ಕೊಂಡು ನನಗೂ ಗೊತ್ತು. ಅವ್ರನ್ನ ಹುಡುಕಿ ಒಂದು 200-300 ಪುಸ್ತಕ ಮಾಡಬೇಕಾದ್ರೆ ಎಷ್ಟು ಕಷ್ಟ ಉಂಟು ಅಂತ ಹೇಳ್ಕೊಂಡು ನನಗೂ ಗೊತ್ತು. ಇದೇ ರೀತಿಯಲ್ಲಿ 123 ಇಂಟು ಮಿನಿಮಮ್ ಒಂದು 300 ಪುಸ್ತಕ ಮಾಡಿದರೆ ಅವರು ಎಷ್ಟು ಪುಸ್ತಕ ಕೊಟ್ಟಿರ್ಬೋದು ಅಂತ ಹೇಳ್ಕೊಂಡು ಒಂದು ಆಶ್ಚರ್ಯದ ಸಂಗತಿ. ನಿಮಗೂ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥವರಿಗೂ ನಾನು ನಿಜಕ್ಕೂ ಅಭಿನಂದನೆಗಳನ್ನು ಹೇಳ್ತಾ.
ಕೊಡವ ಮಕ್ಕಡ ಕೂಟದ ಒಂದು ಕಾರಣಕರ್ತರೇ ನಮ್ಮ ಬೊಳ್ಳಜಿರ ಅಯ್ಯಪ್ಪನವರು, ನನ್ನ ಸ್ನೇಹಿತರು ಆಗಿರ್ತಾರೆ. ಅವರು ಒಂದು ಕೊಡವ ಮಕ್ಕಡ ಕೂಟದ ಈ ಮಟ್ಟಕ್ಕೆ ತರಬೇಕಾದ್ರೆ ಅವರ ಶ್ರಮನೇ ಇರೋದಿಲ್ಲಿ, ಮುಖ್ಯ ಅವರದೇ ಇಲ್ಲಿ ಶ್ರಮ ಅಂತ ಹೇಳ್ಬೋದು. ಇಂದು ನಾವು ಅಂದರೆ 123ನೇ ಪುಸ್ತಕಕ್ಕೆ ಇಂದು ಕಾರಣಕರ್ತರಾಗಿರುವಂತಹ ಬೊಳ್ಳಜಿರ ಅಯ್ಯಪ್ಪನವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಹಾಗೆ ಈಗ ಕೊಡವ ಮಕ್ಕಡ ಕೂಟ ಇನ್ನೂ ಇದೇ ರೀತಿ ಬೆಳೆಯಲು ಅಯ್ಯಪ್ಪನವರಿಗೆ ಇಂದು ಅಂಥ ಶಕ್ತಿ ಕೊಡಲಿ ಅಂತ ಹೇಳ್ಕೊಂಡು ಬೇಡ್ಕೊಳ್ತಾ ಇದ್ದೀನಿ. ಅದೇ ಇಂದಿನ ಪುಸ್ತಕಕ್ಕೆ ಬಿಡುಗಡೆ ಕಾರಣದಂಥ ಬರಹಗಾರ್ತಿ ಶ್ರೀಮತಿ ಕರವಂಡ ಸೀಮಾ ಗಣಪತಿಯವರ ನೊಂದ ಜೀವ ಅಂದರೆ ಒಂದು ಹೆಣ್ಣಿನ ಕಥೆಯ, ಒಂದು ನೋವಿನ ಕಥೆಯ ಹಿಂದಿನ ಕಥೆಯನ್ನು ಒಂದು ಎಳೆದು ಬರುವಂತಹ ಒಂದು ಪುಸ್ತಕ ಆಗಿದೆ. ಒಂದು ಒಳ್ಳೆಯ ಒಂದು ಕುಟುಂಬದಲ್ಲಿ ಆಗುವಂತಹ ಈ ಸಂಸಾರ ನಾವು ಕಾಣುವಂತಹ ಎಲ್ಲ ನೋವುಗಳನ್ನು ಒಂದು ಪುಸ್ತಕ ರೂಪ.
ಕಡೆ ಮಾಧ್ಯಮ ಪುಸ್ತಕ ಬರಿಬೇಕು ಅಂತ ಯಾವಾಗಲೂ ಯೋಚನೆ ಮಾಡಿರಲಿಲ್ಲ. ಆವಾಗವಾಗ ನಾನು ವಾಟ್ಸಪ್ಗಳಲ್ಲಿ ಅಲ್ಲಿ ಇಲ್ಲಿ ಕೆಲವು ಕವನಗಳನ್ನು ಬರೀತಾ ಇದ್ದೆ. ನಾನು ಯಾವಾಗ ಕೊಡವ ಎಮ್ಮೆಗೆ ಸೇರಿಕೊಂಡೆ, ಕೊಡವ ಎಮ್ಮೆ ಮಾಡ್ತಾಯಿದ್ರು. ಆವಾಗ ನೀನು ಯಾಕೆ ಹೀಗೆ ಮೊಬೈಲ್ಗಳಲ್ಲಿ ಮಾತ್ರ ಬರೀತಾ ಇದೆಯಾ, ವಾಟ್ಸಪ್ಗಳಲ್ಲಿ ಮಾತ್ರ ನಿನ್ನ ಕವನ ಹೋಗ್ತಾ ಇದೆ, ನೀನು ಅದನ್ನು ಬುಕ್ ಮಾಡಿ ಇಟ್ಕೊಂಡ್ರೆ ನಿನಗೆ ಅದೊಂದು ರೆಕಾರ್ಡ್ ಆಗಿರುತ್ತದೆ ಅಂತ ಹೇಳಿದರು. ನನಗೆ ನಿಜವಾಗಿಯೂ ಅದರ ಬಗ್ಗೆ ಯಾವುದೇ ಒಂದು ಮಾಹಿತಿ ಇರಲಿಲ್ಲ, ಹೇಗೆ ಬುಕ್ ಮಾಡೋದು ಏನು ಅಂತ. ಅವರು ಪುಸ್ತಕ ಮಾಡಲಿಕ್ಕೆ ಎಲ್ಲ ಥರದ ಸಹಾಯವನ್ನು ಮಾಡಿದರು. ಹಾಗೆ ಇದು ನನ್ನ ಮೂರನೇ ಪುಸ್ತಕ. ಮೂರನೇ ಪುಸ್ತಕಕ್ಕೆ ಹಣ ಸಹಾಯ ಮಾಡಿದ ಎಲ್ಲ ದಾನಿಗಳಿಗೆ ನಾನು ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಓದುವರ ಸಂಖ್ಯೆ ಜಾಸ್ತಿ ಆದ ತಕ್ಷಣ ಬರಹಗಾರರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಓದುವವರು ಬೇಕು, ಓದದೇ ಇದ್ದರೆ ಪುಸ್ತಕ ಬರೆದು ಕೂಡ ವೇಸ್ಟ್ ಆಗ್ತದೆ. ಆ ಪುಸ್ತಕ ಬರೀಲಿಕ್ಕೆ ತುಂಬ ಸಮಯ ಬೇಕಾಗ್ತದೆ ನಮಗೆ. ತುಂಬ ಒಂದು ಕಾನ್ಸೆಪ್ಟನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಸಮಯ ತಗೊಂಡು ನಮ್ಮ ಸಮಯಗಳನ್ನು ಅದರ ಜೊತೆ ಹೋರಾಟ ಮಾಡಿ ನಾವು ಬರೀಬೇಕಾಗ್ತದೆ. ಆವಾಗ ಅದಕ್ಕೆ ಸರಿಯಾದ ಪ್ರತಿಫಲ ನಮಗೆ ಸಿಕ್ಕಿದ್ರೆ ನಮಗೂ ಕೂಡ ಬರೀಲಿಕ್ಕೆ ಇಂಟ್ರೆಸ್ಟ್ ಆಗ್ತದೆ, ಆಸಕ್ತಿ ಬರ್ತದೆ.
ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ಸಮಾಜ ಸೇವಕ ಮಂಡೆಪಂಡ ರತನ್ ಕುಟ್ಟಯ್ಯ ಈ ಸಂದರ್ಭ ಪಾಲ್ಗೊಂಡಿದ್ದರು.